ಮೂರ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ರಿಲಯನ್ಸ್ ಜಿಯೋನ ಹೊಸ ಆಫರ್. ಹೌದು, ಭಾರತದ ಟೆಲಿಕಾಂ ರಂಗದಲ್ಲಿ ಅನೇಕ ಅನೇಕ ಸಂಚಲನಾತ್ಮಕ ಆಫರ್ಗಳನ್ನು ಸೃಷ್ಟಿಸುತ್ತಾ ಮುನ್ನಡೆಯುತ್ತಿರುವ ಮುನ್ನುಗ್ಗುತ್ತಿರುವ ರಿಲಾಯನ್ಸ್ ಜಿಯೋ ಈಗ ಮತ್ತೊಂದು ಹೊಸ ಆಫರ್ ಅನ್ನು ಪ್ರಕಟಿಸಿದೆ. ಈಗ ನೂತನವಾಗಿ ಮೂರ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳ ಪ್ಲಾನ್ ಆಫರ್ ನೀಡಿದೆ ಜಿಯೋ. ಜುಲೈ ಒಂಬತ್ತಕ್ಕೆ jio prime ಸದಸ್ಯತ್ವ ಮುಗಿಯಲಿದ್ದು, ಆ ಮೂಲಕ ಮತ್ತೆ ಮೂರು ತಿಂಗಳು ಅಪರಿಮಿತ ಸೇವೆಯ ಅನುಕೂಲ ಪಡೆದುಕೊಳ್ಳಬಹುದು ಎಂದು ರಿಲಾಯನ್ಸ್ ಜಿಯೋ ಇನ್ಫೋಕಾಮ್ ಘೋಷಿಸಿದೆ. ಈ ಹಿಂದೆ ಪರಿಚಯಿಸಲಾಗಿದ್ದ ಮೂರ್ನೂರ ಒಂಬತ್ತರ ಪ್ಲಾನ್ ಇದೀಗ ಎರಡು ತಿಂಗಳ ಅವಧಿಗೆ unlimited ಜಿಯೋ ಸೇವೆಗಳನ್ನು ಒದಗಿಸಲಿದೆ. ಈ ಕೊಡುಗೆ ಜುಲೈ ಹನ್ನೊಂದರಿಂದ ಲಭ್ಯವಿದ್ದು, ಹಳೆಯ ಬಳಕೆದಾರರೆಲ್ಲರೂ ಇದರ ಅನುಕೂಲವನ್ನು ಪಡೆದುಕೊಳ್ಳಬಹುದಾಗಿದೆ. unlimited ಸೇವೆ ಭಾಗವಾಗಿ ಗ್ರಾಹಕರಿಗೆ ಫೋರ್ ಜಿ ವೇಗದಲ್ಲಿ ಒನ್ ಜಿಬಿ ಡೇಟಾ, ಅನಂತರ ನೂರ ಇಪ್ಪತ್ತೆಂಟು ಕೆಬಿಎಸ್ ವೇಗದಲ್ಲಿ ಅಪರಿಮಿತ ಡೇಟಾ, ಅನಂತರ ನೂರ ಇಪ್ಪತ್ತೆಂಟು ಕೆಬಿಪಿಎಸ್ ವೇಗದಲ್ಲಿ ಅಪರಿಮಿತ ಡೇಟಾ, ಅಪರಿಮಿತ ದೂರವಾಣಿ ಕರೆಗಳು ಹಾಗೂ ಅಪರಿಮಿತ ನ್ಯಾಷನಲ್ ಎಸ್ಎಂಎಸ್ ಬಳಸುವ ಅವಕಾಶಗಳನ್ನು ನೀಡ್ತಾ ಇದೆ ರಿಲಯನ್ಸ್ ಮಾಲೀಕತ್ವದ Jio company.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.